Hi friends, good morning ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my YouTube channel Prema Lifestyle Vlogs. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ಅಕ್ಕ ಅವರು ಬಂದಿದ್ದರು, ಅದಕ್ಕೆ ಹೊರಗಡೆ ಹೋಗ್ತಾ ಇದ್ದೀವಿ. ಇನ್ನು ಅವ್ರು ಬಂದಾಗಿಂದ ಎಲ್ಲಿಗೂ ಕರ್ಕೊಂಡೋಗಿಲ್ಲ, ಒಂದು ಸ್ವಲ್ಪ ತಂಗಿ ಹೋಗಿ ಬರೋಣ ಇವತ್ತಾದ್ರೂ. ಈಗ ಆಗಲೇ ಹೊರಡೋಕ್ಕೆ ರೆಡಿ ಆಗಿದ್ದಾರೆ ಅವರು, ಆಗಲೇ ವಾರ ಆಯಿತು, ಕರ್ಕೊಂಡೋಗಿ ಬರೋಣ ಅಂತ ಆಗಲಿಲ್ಲ. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಕೆಲಸ ಇತ್ತು ಪಾಪ, ಅವ್ರಿಗೆ ಕೆಲಸ ಮೇಲೆ ಇದ್ಬಿಟ್ರು. ಇಲ್ಲಾಂದರೆ ಎಲ್ಲಾದರೂ ಹೋಗಿ ಬರ್ತಾಯಿದ್ವಿ. ಇವತ್ತು ಸ್ವಲ್ಪ ಫ್ರೀ ಇದ್ರೆ ಹಾಗೆ ಕರ್ಕೊಂಡೋಗಿ ಬರೋಣ ಅಂತ ರೆಡಿ ಆಗ್ತಾಯಿದ್ವಿ. ನೋಡಿ, ನಮ್ಮ ಅಕ್ಕ, ನನ್ನ ಮಗಳು, ನನ್ನ ಮಗ ಆಗಲೇ ರೆಡಿ ಆದರು. ಇನ್ನು ನಾನು ನಮ್ಮ ಯಜಮಾನ್ರು ಇನ್ನು ರೆಡಿ ಆಗಬೇಕಾಗಿತ್ತು. ಅವ್ರು ಬರೋದು ಸ್ವಲ್ಪ ಲೇಟ್ ಆಯಿತು. ತೋಟದ ಹತ್ರ ಹೋಗಿದ್ರೆ ಯಜಮಾನ್ರು, ಅವರು ಬಂದಮೇಲೆ ಅವರೆಲ್ಲ ರೆಡಿ ಆದರು. ನಾನು ರೆಡಿಯಾಗಿ ಊಟ ಮಾಡ್ತಾಯಿದ್ದೀನಿ. ಪಲಾವ್ ಮಾಡಿದ್ದೆ ಫ್ರೆಂಡ್ಸ್ ಟಿಫನ್ಗೆ. ತಿಂಡಿಗೆ ಪಲಾವ್ ಮಾಡಿ ತಿನ್ಕೊಂಡ್ವಿ. ಇನ್ನು ಮಧ್ಯಾಹ್ನ ಅಲ್ಲೇ ಏನಾದರೂ ಹೋಟ್ಲಲ್ಲಿ ತಿನ್ಕೊಂಡ್ರೆ ಆಯಿತು ಅಂತ ಸಾಯಂಕಾಲ ಆಗುತ್ತೆ ಹೋಗಿ ಬರೋದು. ನೋಡಿ, ಆಗಲೇ ಹೊರಟ್ವಿ. ಬಿಸಿಲು, ಬೆಳಗ್ಗೆನೇ ಹೋಗೋಣ ಅಂದ್ಕೊಂಡಿದ್ವಿ 7 ಗಂಟೆ 8 ಗಂಟೆಗೆಲ್ಲ, ಆದರೆ ಆಗಲಿಲ್ಲ. ಮನೆಯಲ್ಲಿ ಕೆಲಸಗಳು ಇರ್ತಾವಲ್ಲ, ಎಲ್ಲರ ಮಾಡಿಕೊಂಡು ಹೋಗೋಷ್ಟರೊಳಗಡೆ ಆಯಿತು 9, 9:30 ಹಾಗೆ ಟೈಮು. ನೋಡಿ, ಹೊರಟ್ವಿ. ಇನ್ನೇನು ಮಕ್ಕಳಿಗೆ ಫುಲ್ಲು ಖುಷಿ ಹೊರಗಡೆ ಹೋಗ್ತಾ ಇರೋದಕ್ಕೆ. ನಾವು ಅವಕ್ಕೂ ಪಾಪ ಬಂದಾಗಿಂದ ಮನೆಯಲ್ಲೇ ಸೇರ್ಕೊಂಡಿದ್ವು, ಎಲ್ಲಿಗೂ ಹೋಗಿಲ್ಲ. ಅದಕ್ಕೆ ಕರ್ಕೊಂಡು ಹೋಗಿ ಬರೋಣ, ಅವ್ರಿಗೂ ಸ್ವಲ್ಪ ಹಾಗೆ ಹೊರಗಡೆ ಸುತ್ತಾಡ್ದಂಗೆ ಆಗುತ್ತೆ ಅಂತ ಹೊರಟ್ವಿ. ನನ್ನ ಮಗ ಚಪ್ಪಲಿ ಹಾಕ್ತಾಯಿದ್ದಾನೆ. ಎಲ್ಲ ಗಾಡಿದಲ್ಲೇ ಹೋಗ್ತಾಯಿದ್ವಿ ಫ್ರೆಂಡ್ಸ್, ಬೈಕಲ್ಲಿ. ಇನ್ನೇನು ಆಟೋದಲ್ಲೇ ಎಲ್ಲ ಹೋಗೋಣ ಅಂತ, ಬಸ್ಸಲ್ಲಿ ಹೋಗೋಣ ಅಂತ ಗಾಡಿದಲ್ಲೇ ಹೋದ್ವಿ. ಇನ್ನೇನು ಲಗೇಜ್ ಏನು ಇರಲಿಲ್ಲಲ್ಲ, ಸುಮ್ಮನೆ ಹಂಗೆ ಹೋಗ್ತಾ ಇರೋದು. ನೋಡಿ, ಬಂದ್ವಿ ಆ ಪ್ಲೇಸ್ಗೆ. ಇಲ್ಲಿ ಮಕ್ಕಳು ಆಟ ಆಡೋಕ್ಕೆ ಚೆನ್ನಾಗೈತೆ, ಆಟ ಆಡ್ತವೆ ಒಂದು ಸ್ವಲ್ಪ ಹೊತ್ತು ಅಂತ ಕರ್ಕೊಬಂದ್ವಿ. ಫುಲ್ ಎಲ್ಲ ಫಾರೆಸ್ಟು ಫ್ರೆಂಡ್ಸ್, ನೋಡೋಕ್ಕೆ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಂತೂ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲ ಹುಲ್ಲೆಲ್ಲ ಹಸ್ರಾಗಿರುತ್ತಲ್ಲ, ಅದಕ್ಕೆ ಇವಾಗೆಲ್ಲ ಬಿಸಿಲಿಗೆಲ್ಲ ಗಿಡ ಮರಗಳೆಲ್ಲ ಸ್ವಲ್ಪ ಒಣಗ್ದಂಗಿದ್ದಾವೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕಂತೂ. ಆಗಲೇ ನಾವು ಬಿಸಿಲಲ್ಲಿ ಹೋದ್ವಿ, ಬೆಳಗ್ಗೆನೇ ಬರಬೇಕಾಗಿತ್ತು. ತುಂಬ ಚೆನ್ನಾಗಿರ್ತಾಯಿತ್ತು. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವೆಲ್ಲನೂ. ಒಂದಿನ ಆದ್ರೂ ಆಗಾಗ ಬರ್ತಾ ಇರಬೇಕು ಮಕ್ಕಳನ್ನ ಎಲ್ಲ ಕರ್ಕೊಂಡು, ಇಲ್ಲಾಂದರೆ ಮನೆಯಲ್ಲಿದ್ದರೆ ಅವ್ರಿಗೂ ಬೋರ್ ಹೊಡೆದ್ಬಿಡುತ್ತೆ. ಎಲ್ಲಿಗೂ ಹೋಗಂಗೆ ಆಗಲ್ಲ, ಮನೆಯಲ್ಲೇ ಕೆಲಸಗಳಾಗ್ಬಿಡುತ್ತೆ. ನಮ್ಮ ಅಕ್ಕವರಿಂದ ಇಲ್ಲಿಗೆ ಬಂದ್ವಿ ನಾವು. ಆಗಲೇ ಭಾಳ ದಿನ ಆಗಿತ್ತು ಈ ಪ್ಲೇಸ್ಗೆ ಬಂದು. ಇವಾಗೆಲ್ಲ ಫುಲ್ಲು ಚೇಂಜ್ ಆಗೈತೆ. ಭಾಳ ಅಂದರೆ ಭಾಳ ವರ್ಷನೇ ಆಯಿತು ಬಿಡಿ ಇಲ್ಲಿಗೆ ಬಂದು. ಹೀಗೆ ಇವಾಗ ಬರ್ತಾಯಿದ್ವಿ ನಮ್ಮ ಅಕ್ಕ ಅವ್ರನ್ನ ಕರ್ಕೊಂಡು. ನಾವು ಇಲ್ಲೇ ಇದ್ದರೂ ಇಲ್ಲಿಗೆ ಬಂದಿರಲಿಲ್ಲ, ಟೈಮ್ ಸಿಗಲ್ಲ ಫ್ರೆಂಡ್ಸ್. ಇನ್ನು ಹೊಲದಲ್ಲಿ ಕೆಲಸ ಅದು ಇದು ಅಂತ ಅಲ್ಲೇ ಆಗುತ್ತೆ. ಇವತ್ತು ನಮ್ಗೆ ಸ್ವಲ್ಪ ಯಜಮಾನ್ರಿಗೆ ಫ್ರೀ ಸಿಕ್ತು ಅಂತ ಬಂದ್ವಿ, ಇಲ್ಲಾಂದರೆ ಇವತ್ತು ಬರ್ತಾ ಇರಲಿಲ್ಲ, ಕೆಲಸದ ಮೇಲೆ ಹೋಗ್ಬಿಡ್ತಾಯಿದ್ರೇನೋ ಅವರು. ಇನ್ನು ಅಕ್ಕ ಅವರು ಆಗಲೇ ವಾರ ಆಯ್ತಲ್ಲ, ಅವರು ಹೊರಡ್ಬೇಕಂತ ಇದ್ದರು, ಅದಕ್ಕೆ ಹೋಗಿ ಬರೋಣ ಅಂತ ಕರ್ಕೊಬಂದ್ವಿ.
ಹೋದರೆ ಚೆನ್ನಾಗಿರೋ ಪ್ಲೇಸೇ ಐತೆ ನಮ್ಮೂರ ಹತ್ರ, ಆದರೆ ಹೋಗೋಕ್ಕೆ ಆಗಲಿಲ್ಲ ಕರ್ಕೊಂಡು ಎಲ್ಗೂ. ಇನ್ನೊಂದು ಸರಿ ಬಂದವಾಗ ನೋಡೋಣ ಅಂತ ಸುಮ್ಮನೆ ಆದ್ವಿ. ನೋಡಿ ಎಷ್ಟು ಚೆನ್ನಾಗೈತೆ ಮುಂದೆ ಎಲ್ಲ. ಗೊತ್ತಿರ್ಬೋದು ಅನಿಸುತ್ತೆ ಒಬ್ಬೊಬ್ರಿಗೆ, ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಯಾವ ಪ್ಲೇಸ್ ಇದು ಅಂತ. ನೋಡಿ ನಮ್ಮ ಮಕ್ಕಳು ಹೋಗ್ತಾ ಇದ್ದಾವೆ ಆಟ ಆಡ್ಕೊಂಡು. ಮುಂಚೆ ಎಲ್ಲ ಯಾವ ಟಿಕೆಟು ಇರಲಿಲ್ಲ, ಇವಾಗೆಲ್ಲ ಟಿಕೆಟೆಲ್ಲ ಮಾಡಿದ್ದಾರೆ. ಇಲ್ಲಿ ಟಿಕೆಟ್ ತಗೊಂಡು ಹೋದ್ವಿ, 50 ರೂಪಾಯಿ ಏನೋ ತಗೊಂಡ್ರು. ಇಲ್ಲಿ ಸ್ವಲ್ಪ ಪ್ರಾಣಿಗಳು ಎಲ್ಲ ಪಕ್ಷಿಗಳು ಎಲ್ಲ ಇದ್ದಾವೆ ಫ್ರೆಂಡ್ಸ್. ಅಷ್ಟೊಂದಿಲ್ಲ, ಎಲ್ಲ ಒಂದೊಂದು ಹಾಗೆ ಸಾಕಿದ್ದಾರೆ. ಬೇರೆ ಕಡೆ ದೇಶದಿಂದ ತಂದಿರೋವು ಅಂಥವೆಲ್ಲ ಇದ್ದಾವೆ. ಒಂದು ಸಣ್ಣದೊಂದು ಮೃಗಾಲಯ ಅಂತ ಹೇಳ್ಬೋದು ಇದನ್ನು. ಮರ ಗಿಡಗಳಂತೂ ತುಂಬ ಚೆನ್ನಾಗಿದ್ದಾವೆ, ತುಂಬ ತಣ್ಣಗಿತ್ತು ಫ್ರೆಂಡ್ಸ್ ಅಲ್ಲಂತೂ. ನೋಡಿ ಫೋಟೋಗಳೆಲ್ಲ ಸ್ವಲ್ಪ ತಗೊಂಡ್ವಿ, ನಾನು, ನಮ್ಮ ಅಕ್ಕ, ನನ್ನ ಮಕ್ಕಳೆಲ್ಲನೂ. ನಮ್ಮ ಯಜಮಾನ್ರು ತೆಗಿತಾ ಇದ್ದಾರೆ, ವೀಡಿಯೋನೂ ತೆಗೆದ್ರು, ಸ್ವಲ್ಪ ಫೋಟೋನೂ ತೆಗೆದ್ರು. ಚೆನ್ನಾಗಿ ಬಂದವು ಫೋಟೋ ಎಲ್ಲ. ನೋಡಿ ಇವೆಲ್ಲ ಸಣ್ಣ ಸಣ್ಣ ಪಕ್ಷಿಗಳು ಇದ್ದಾವೆ, ಬೋರ್ಡ್ ಮೇಲೆಲ್ಲ ಹಾಕಿದ್ದಾರೆ ಅವರು ಅದರ ಹೆಸರುಗಳನ್ನಂತ. ನನಗಂತೂ ಗೊತ್ತಿಲ್ಲ ಯಾವ ಪಕ್ಷಿಗಳು ಅಂತ, ಅಲ್ಲಿ ನೋಡಿ ತಿಳ್ಕೊಬೇಕು ಅದು ಯಾವ ಪಕ್ಷಿ ಅಂತ. ಏನು ಅಷ್ಟೊಂದು ಏನಿಲ್ಲ ಫ್ರೆಂಡ್ಸ್, ಸಣ್ಣ ಸಣ್ಣವು ಒಂದಷ್ಟು ಇದ್ವು ಪಕ್ಷಿಗಳು, ಪ್ರಾಣಿಗಳೆಲ್ಲನೂ. ಮುಂಚೆ ಎಲ್ಲ ಹಾವೆಲ್ಲ ಇತ್ತು ಫ್ರೆಂಡ್ಸ್, ಈ ಸರಿ ಯಾಕೋ ಹಾವು ಎಲ್ಲ ಕಾಣಿಸಿಲ್ಲ ನನಗೆ. ತುಂಬ ಅಂದರೆ ತುಂಬ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಇಲ್ಲೆಲ್ಲ, ಎಷ್ಟು ಚೆನ್ನಾಗಿ ಮಾಡಿದಾರೋ. ಫಸ್ಟ್ ಬಂದಾಗ ಹಿಂಗೆಲ್ಲ ಇರಲಿಲ್ಲ, ಇವಾಗೆಲ್ಲ ಗ್ಲಾಸೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಮೊಸಳೆ ಇದು ಅಲ್ಲಿ ಮಲ್ಕೊಂಡೈತೆ, ಕಾಣಿಸ್ತಾ ಇಲ್ಲ, ನೀರಲ್ಲಿ ಮಲ್ಕೊಂಡೈತೆ. ತಲೆ ಒಂದು ಕಾಣಿಸ್ತಾ ಇತ್ತು, ಅದು ಮಖ ಒಂದು ಕಾಣಿಸ್ತಾ ಇತ್ತು ಅದ್ರದ್ದು. ನೋಡಿ ಇಲ್ಲಿ ಬಂದ್ವಿ ಕರಡಿ ನೋಡೋಣ ಅಂತ, ಆದರೆ ಕರಡಿನ ಇನ್ನೂ ಬಿಟ್ಟಿರಲಿಲ್ಲ ಅವರು ಹೊರಗಡೆ, ಬಿಸಿಲಲ್ವಾ, ಬೆಳಗ್ಗೆ ಬಿಟ್ಟಿದ್ರೇನೋ, ಇವಾಗ ಬಿಸಿಲಾಗ್ಬಿಡ್ತು ಫುಲ್ಲು. ಆ ಕಡೆನೇ ಇದ್ವು, ಆ ಕಡೆನೇ ಹೋಗಿ ನೋಡ್ಕೊಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಫಸ್ಟೆಲ್ಲ ಹಿಂಗೆ ಇರಲೇ ಇಲ್ಲ, ಸುಮ್ಮನೆ ಅಲ್ಲಿ ಮನೆ ಥರ ಇತ್ತು, ಅದರಲ್ಲೇ ತೋರಿಸ್ತಾ ಇದ್ರು. ನೋಡಿ ಒಂದು ಮಲ್ಕೊಂಡಿತ್ತು, ಒಂದೆರಡು ಕುತ್ಕೊಂಡಿದ್ವು. ನಾನು ಇದೊಂದೇ ನೋಡಿದ್ದು, ಆ ಕಡೆ ಗಿಡ ಇರೋವು ಎರಡು ನೋಡಿರಲಿಲ್ಲ. ಆಮೇಲೆ ನೋಡಿದ್ರೆ ಆ ಕಡೆ ಒಂದೆರಡಿದ್ವು. ಹೌದು, ಹತ್ರದಿಂದ ನೋಡಿದ್ರೆ ಒಂಥರ ಭಯ ಆಗುತ್ತೆ, ಅಷ್ಟಷ್ಟು ದೊಡ್ಡ ದೊಡ್ಡ ಇದ್ದಾವೆ ಅವು. ಅಲ್ಲಿ ನೋಡಿಕೊಂಡು ಮತ್ತೆ ಈ ಕಡೆ ಬಂದ್ವಿ. ಇಲ್ಲಿ ಚಿರತೆ ಹುಲಿ ಎಲ್ಲ ಐತೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಈ ಕಡೆ ಬಂದ್ವಿ. ನಮ್ಮ ಮಕ್ಕಳು ನೋಡಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು, ಅವರಂತೂ ಹೋಗ್ತಾ ಇದ್ದಾರೆ. ನೋಡಿ ಚಿರತೆ ಇದು. ಮಲ್ಕೊಬಿಟ್ಟಿದ್ವಿ ಫ್ರೆಂಡ್ಸ್ ಆಗಲೇ, ಪಾಪ ಬಿಸಿಲು ಬೇರೆ ಅಲ್ವಾ, ಬೆಳಗ್ಗೆನೇ ಅದಕ್ಕೆ ಹೋಗಬೇಕಾಗಿತ್ತು, ಇಲ್ಲಾಂದರೆ ಸಾಯಂಕಾಲ ಹೋಗಬೇಕಾಗಿತ್ತು. ಮಲ್ಕೊಬಿಟ್ಟಿದ್ವು ಆಗಲೇ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಎರಡು ಪ್ರಾಣಿ ಸಾಕಿರೋದಕ್ಕೆ ಹಿಂಗೆ ಮಾಡಿದ್ದಾರೆ. ನೋಡಿ ಇದು ಹುಲಿ ಮಲ್ಕೊಂಡೈತೆ ಹುಲಿನೂ. ನೋಡಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಕಾಣಿಸ್ತಾ ಇರಲಿಲ್ಲ ಪಾಪ. ಚೆನ್ನಾಗಿ ಮಲ್ಕೊಂಡು ನಿದ್ದೆ ಮಾಡ್ತಾ ಇದ್ವು ಅವೆಲ್ಲನೂ.
ಫುಲ್ಲು ಗ್ಲಾಸೆಲ್ಲ ಹಾಕಿದ್ದಾರೆ ಫ್ರೆಂಡ್ಸ್ ಹೊರಗಡೆ ನೋಡೋದಕ್ಕೆ ಹುಲಿ ಹತ್ರ ಎಲ್ಲನೂ. ನೋಡಿ, ಇದೆಲ್ಲ ಫುಲ್ಲು ಗ್ಲಾಸೇ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸಾರಿ ಅಂತೂ. ನನಗೂ ತುಂಬ ಇಷ್ಟ ಆಯಿತು ಆ ಪ್ಲೇಸು. ಫಸ್ಟ್ ಸರಿ ಬಂದವಾಗ ಹುಲಿ ಏನು ನಾನು ನೋಡಿರಲಿಲ್ಲ, ಚಿರತೆ ಒಂದು ನೋಡಿದ್ದೆ. ಈ ಸಾರಿ ಹುಲಿನೂ ಇತ್ತು, ಒಂದೇ ಇದ್ದಿದ್ದು. ಚಿರತೆ ಒಂದೆರಡಿದ್ವು, ಜಿಂಕೆ ಮಾತ್ರ ಜಾಸ್ತಿ ಇದ್ವು ಫ್ರೆಂಡ್ಸ್. ಹೊರ್ಗಡೆನೇ ಬಿಟ್ಟಿದ್ರು ನೋಡಿ, ಒಂದು ಕಾಂಪೌಂಡ್ ಆ ಥರ ಕಟ್ಟಿ ಹೊರ್ಗಡೆ ಎಲ್ಲ ಬಿಟ್ಟಿದ್ರು ಜಿಂಕೆನ. ಒಂದು 3 ಥರ ಜಿಂಕೆ ಇತ್ತು ನೋಡಿ. ಎಷ್ಟೊಂದು ಜಿಂಕೆ ಇದ್ದಾವೆ ನೋಡಿ. ನಮ್ಮ ಮಕ್ಕಳು ಫಸ್ಟ್ ಆಟ ಆಡೋದ್ಮೇಲೆ ಕಣ್ಣು ಹೋಗ್ತಾ ಇತ್ತು. ಅವ್ರು ಸುಮ್ಮನೆ ಹಂಗೆ ಓಡಾಡಿದ್ರು ನಮ್ಮ ಜೊತೆ. ಅವ್ರ ಪ್ರಾಣಿಗಳು ನೋಡಿಲ್ಲ, ಏನೂ ನೋಡಿಲ್ಲ. ನೋಡಿ, ಇಬ್ಬರು ಏನೋ ಮಾಡ್ತಾ ಇದ್ದಾರೆ. ಇದು ನರಿ ಫ್ರೆಂಡ್ಸ್, ಗೊತ್ತಲ್ಲ ನಿಮಗೆ ನರಿ. ಇದು ನರಿ ಅಂತಾರೋ ಏನಂತಾರೋ ಗೊತ್ತಿಲ್ಲ ನನಗೂ. ಏನೋ ಅಂದರು ನಮ್ಮ ಯಜಮಾನ್ರು, ನಾನು ಮರ್ತ್ಬಿಟ್ಟಿದ್ದೀನಿ. ನೋಡಿ, ಅಲ್ಲೆಲ್ಲ ನೋಡಿಕೊಂಡು ಬಂದ್ವಿ. ಮರ ಗಿಡಗಳಂತೂ ತುಂಬ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ನೆರಳಿಗೆ ತುಂಬ ಚೆನ್ನಾಗಿದ್ವು ಮರ ಗಿಡಗಳು. ಇನ್ನೊಂದೆರಡು ಕ್ಲಿಪ್ ಎಲ್ಲೋ ಮಿಸ್ ಆಗಿದೆ ಫ್ರೆಂಡ್ಸ್. ಇದು ಜಿಂಕೆದು, ಅದೊಂದೆರಡು ಜಾತಿ ಇದ್ವು ಬೇರೆ ಬೇರೆದು, ಅದನ್ನು ತಗೊಂಡಿದ್ದೆ, ಎಲ್ಲೋ ಮಿಸ್ ಆಗಿದೆ ಕ್ಲಿಪ್ಪು. ನೋಡಿ, ಫೈನಲಿ ಬಂದ್ವಿ ಮಕ್ಕಳ ಆಟ ಆಡೋ ಹತ್ರ. ತುಂಬ ಅಂದರೆ ತುಂಬ ಗೇಮ್ಸ್ ಇತ್ತು ಫ್ರೆಂಡ್ಸ್, ಎಷ್ಟೊಂದು ಗೇಮ್ಸ್ ಇದ್ವು ಈ ಸಾರಿ ಅಂತೂ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ನನ್ನ ಮಕ್ಕಳು. ನನ್ನ ಮಗಳು ಹೋಗಿದ ತಕ್ಷಣ ಅಲ್ಲಿಗೆ ಹೋಗೋಣ ಅಂದ್ಲು. ಇರಮ್ಮ ಪ್ರಾಣಿಗಳೆಲ್ಲ ನೋಡ್ಕೊಬಂದು ಬಾ ಹೋಗೋಣ ಬಾ ಅಂತ ಕರ್ಕೊಂಡೋದ್ವಿ. ಬಂದಿದ್ದ ತಕ್ಷಣ ಓಡಿ ಬಂದ್ಬಿಟ್ಲು ಆಟ ಆಡೋದಕ್ಕೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಮಕ್ಕಳಂತೂ. ಮಕ್ಳಿಗಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇಲ್ಲಂತೂ. ಆರಾಮಾಗಿ ಕರ್ಕೊಬಂದು ಆಟ ಆಡಿಸ್ಕೊಂಡು ಹೋಗ್ಬೋದು. ತುಂಬ ಅಂದರೆ ತುಂಬ ಗೇಮ್ಸ್ ಇದ್ದಾವೆ, ಎಷ್ಟೊಂದು ಗೇಮ್ಸ್ ಇದ್ದಾವೆ ಈ ಸಾರಿ. ಮುಂಚೆ ಎಲ್ಲ ಇಷ್ಟೊಂದು ಗೇಮ್ಸ್ ಇರಲಿಲ್ಲ, ಇವಾಗೆಲ್ಲ ಹೊಸ ಹೊಸ ಗೇಮ್ಸ್ ಎಲ್ಲ ಇದ್ದಾವೆ. ತುಂಬ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ರು ನೋಡಿ. ಆಟ ಆಡ್ತಾ ಇದ್ದಾರೆ ಇಬ್ರೂ. ಅಲ್ಲೆಲ್ಲ ಮರ ಗಿಡಗಳೆಲ್ಲ ನೆರಳು ಕೆಳಗಡೆನೇ ಇರೋದು, ಎಷ್ಟು ಚೆನ್ನಾಗಿದ್ದಾವೆ ಎಲ್ಲನೂ. ಆಟ ಆಡಿದ್ರು ಎಲ್ಲನೂ. ನಾನು ನಮ್ಮ ಮಕ್ಕಳು ಸ್ವಲ್ಪ ಜೋಕಾಲಿನೂ ಆಡಿದ್ವಿ. ಇನ್ನು ಮಕ್ಕಳಿಗದು, ನಾವು ಇನ್ನು ಸುಮ್ಮನೆ ಯಾಕೆ ಕುತ್ಕೊಂಡಿರೋಂತ ನಾವು ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ನೋಡಿ, ನನ್ನ ಮಗ ಜೋಕಾಲಿ ಆಡ್ತಾ ಇದ್ದಾರೆ ಇಬ್ರು. ನಾನು ನೋಡಿ ದೊಡ್ಡ ಕತ್ತೆ ಆಗಿದ್ದೀನಿ, ನಾನು ಹೆಂಗೆ ಆಡ್ತಾ ಇದ್ದೀನ. ನಾನು ಸ್ವಲ್ಪ ಹೊತ್ತು ಆಟ ಆಡಿದೆ. ನನಗೆ ಜೋಕಾಲಿ ಎಲ್ಲ ಆಡಬೇಕಾದ್ರೆ ಸ್ವಲ್ಪ ತುಂಬ ಇಷ್ಟನೇ, ಚೆನ್ನಾಗಿತ್ತು ಅದೆಲ್ಲ. ಆಟ ಆಡಿದ್ವಿ ಸ್ವಲ್ಪ ಹೊತ್ತು. ನೋಡಿ, ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾವೆ. ಅವ್ರಿಗೆ ಸುಸ್ತಾಗೋ ಗಂಟ ಆಟ ಆಡಿದ್ದು ಆಟ ಆಡಿದ್ವಿ. ನಾವೇನೂ ಕೇಳಿಲ್ಲ, ಹೋಗೋಣ ಅಂದಿಲ್ಲ, ಏನಂದಿಲ್ಲ. ಎಷ್ಟೊತ್ತಾದರೂ ಆಗಲಿ ಆಟ ಆಡ್ತಾ ಇದ್ದಾವೆ. ಮತ್ತೆ ಯಾವಾಗ ಬರೋದು, ಇಲ್ಲ ಸ್ಕೂಲು ಸ್ಟಾರ್ಟ್ ಆಗುತ್ತೆ, ಕರ್ಕೊಂಡೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ ಅಂತ ಸುಮ್ಮನೆ ಇದ್ವಿ. ಅವರು ಎಷ್ಟೊತ್ತಿಗಾದರೂ ಆಟ ಆಡಲಿ, ಆಮೇಲೆ ನಿಧಾನಕ್ಕೆ ಹೋದರೆ ಆಯಿತು ಅಂತ. ನನ್ನ ಮಗನ ನೋಡಿ ಏನೇನೋ ಮಾಡ್ತಾ ಇದ್ದಾನೆ. ಅವ್ನ ಪಾಪ ಭಯ, ನಾನು ಹತ್ತಲ್ಲ ಅನ್ನೋದಕ್ಕೆ, ಅವರಪ್ಪ ಹತ್ತ ನಾನು ಇಟ್ಕೊತೀನಿ ಅನ್ನೋದಕ್ಕೆ. ನೋಡಿ, ತುಂಬ ಅಂದರೆ ತುಂಬ ಜನ ಬಂದಿದ್ದರು. ನಾವು ಹೋದ್ಮೇಲೆ ಜಾಸ್ತಿ ಜನ ಆದರು. ನಾವೇ ಸ್ವಲ್ಪ ಬೇಗ ಹೋಗಿದ್ವು. ನಾವು ಹೋದ್ಮೇಲೆ ಆಮೇಲೆ ಜಾಸ್ತಿ ಜನ ಬರ್ತಾ ಬರ್ತಾ ಹೋದರು. ಜಾಸ್ತಿ ಜನನೇ ಬಂದಿದ್ದರು ಫ್ರೆಂಡ್ಸ್. ಮಕ್ಕಳನ್ನೇ ಕರ್ಕೊಬಂದಿದ್ದು. ಮಕ್ಕಳಿಗೆ ಆಟ ಆಡೋಕ್ಕೆ ಮಾತ್ರ ಚೆನ್ನಾಗೈತೆ ಇಲ್ಲಿ. ಪ್ರಾಣಿಗಳೇನು ಅಷ್ಟೊಂದಿಲ್ಲ, ಎಲ್ಲ ಒಂದೊಂದು ಇದ್ದಾವೆ ಅಷ್ಟೇ. ಮಕ್ಕಳಿಗಂತೂ ತುಂಬ ಚೆನ್ನಾಗೈತೆ ಆಟ ಆಡೋದಕ್ಕೆ. ನೋಡಿ, ನನ್ನ ಮಗಳಂತೂ ಎಲ್ಲದರಲ್ಲೂ ಫಸ್ಟ್ ಇದ್ಲು. ನನ್ನ ಮಗ ಸ್ವಲ್ಪ ಭಯ ಬೀಳ್ತಾ ಇದ್ದ ಅವನಿಗೆ. ನನ್ನ ಮಗಳಂತೂ ಹತ್ತಿ ಇಳಿಯೋದು ಎಲ್ಲ ಮಾಡ್ತಾಯಿದ್ಲು. ಅವಳಂತೂ ತುಂಬ ಎಂಜಾಯ್ ಮಾಡಿಬಿಟ್ಲು. ಅವಳಿಗೆ ಸುಸ್ತಾಗೋ ಗಂಟ ಆಡ್ಬಿಟ್ಲು ಅವಳು. ಮರ ಕೆಳಗಡೆ ಇರೋದಕ್ಕೆ ಸ್ವಲ್ಪ ತಣ್ಣಗಿರುತ್ತೆ ಮಕ್ಕಳನ್ನ ಆಡಿಸೋದಕ್ಕೆ. ಬಿಸಿಲಲ್ಲಿ ಬಂದ್ರೂ ಏನು ತೊಂದರೆ ಇಲ್ಲ, ಮಕ್ಕಳನ್ನ ಆಟ ಆಡಿಸ್ಕೊಂಡು ಹೋಗ್ಬೋದು. ಆಟ ಆಡಿ ಆದಮೇಲೆ ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ತಿಂದ್ವಿ. ಐಸ್ ಕ್ರೀಮ್ ತಿಂದು ಮತ್ತೆ ಆಟ ಆಡೋಕ್ಕೆ ಹೋದ್ರು ಮಕ್ಕಳು. ನಾವು ಸುಮ್ಮನೆ ಕುತ್ಕೊಂಡು ನೋಡ್ತಾಯಿದ್ವಿ. ಇನ್ನು ಬೆಳಗ್ಗೆ ಹೋದರೆ ಇನ್ನೂ ಒಳ್ಳೆಯದೇ ಫ್ರೆಂಡ್ಸ್. ಬೆಳಗ್ಗೆ ಹೋದರೆ ಇನ್ನೂ ಚೆನ್ನಾಗಿ ಆಟ ಆಡ್ತಾರೆ. ಇವಾಗ ಬಿಸಿಲೆಲ್ಲ ಸ್ವಲ್ಪ ಸುಸ್ತಾದಂಗೆ ಆಗ್ಬಿಡುತ್ತೆ ಸ್ವಲ್ಪ ಹೊತ್ತು ಆಟ ಆಡೋದಕ್ಕೆ. ಬೆಳಗ್ಗೆ ಹೋಗ್ಬಿಡ್ಬೇಕು, ಇಲ್ಲಾಂದರೆ ಸಾಯಂಕಾಲ ಹೋಗಬೇಕು, ಇನ್ನೂ ಚೆನ್ನಾಗಿ ಆಟ ಆಡ್ತಾರೆ ಮಕ್ಕಳು. ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿ ಪ್ಲೇಸ್ ಐತೆ ನೋಡಿ. ಅಲ್ಲೇ ಪಕ್ಕದಲ್ಲಿ ಅಂಗಡಿನೂ ಐತೆ ಪಾರ್ಕಲ್ಲಿ. ಮಕ್ಕಳಿಗೆ ಏನಾದರೂ ತಿನ್ಸ್ಕೊಂಡು ಆಟ ಆಡಿಸ್ಕೊಂಡು ಹೋಗ್ಬೋದು. ನಾವೇನು ತಗೊಂಡಿಲ್ಲ, ಐಸ್ ಕ್ರೀಮ್ ಒಂದು ತಗೊಂಡ್ವಿ ಅಷ್ಟೇ. ಆ ಬಿಸಿಲಲ್ಲಿ ಇನ್ನೇನು ತಗೊಂಡು ತಿನ್ನೋಕ್ಕಾಗಲಿಲ್ಲ. ನೋಡಿ, ನಾನು ನಮ್ಮ ಅಕ್ಕ ಜೋಕಾಲಿ ಆಡ್ತಾ ಇದ್ದೀವಿ. ನನಗಂತೂ ತುಂಬ ಇಷ್ಟ ಆಯಿತು ಜೋಕಾಲಿ ಆಡೋದಕ್ಕೆ. ನನಗಂತೂ ತುಂಬ ಇಷ್ಟನೂ ಕೂಡ. ಯಾವಾಗೋ ಆಡಿದ್ದು ಇವಾಗ ಆಡ್ತಾಯಿದ್ದೀವಿ. ನೋಡಿ, ನಮ್ಮ ಮಕ್ಕಳು ಆಗಲೇ ಸುಸ್ತಾದರು ಇಬ್ಬರೂ. ಇವಾಗ ಸ್ವಲ್ಪ ಹೊತ್ತು ಜೋಕಾಲಿ ಆಡಿಕೊಂಡು ನೋಡಿ ಮಲ್ಕೊಬಿಟ್ರು ನನ್ನ ಮಕ್ಕಳು ಸುಸ್ತಾಗಿ. ಆಟ ಆಡಿದ್ದು ಆಟ ಆಡಿದ್ದೆ ಫ್ರೆಂಡ್ಸ್. ನಾವು ಬೇಡ ಅನ್ನಿಲ್ಲ, ಏನು ಅಂದಿಲ್ಲ. ಆಟ ಆಡಿಕೊಂಡು ಮತ್ತೆ 3:30 ಆಗ್ತಾಯಿತ್ತು ಟೈಮು. ಆಗ ಬಂದ್ವಿ. ಇನ್ನು ಹೊರಡೋಣ ಅಂತ, ಇನ್ನು ಮನೆಗೆ ಹೋಗೋಷ್ಟ್ರೊಳಗೆ ಕರೆಕ್ಟಾಗಿ ಟೈಮ್ ಆಗುತ್ತೆ ಅಂತ ಬಂದು ಅಲ್ಲೇ ಸ್ವಲ್ಪ ಹೋಟ್ಲಲ್ಲೇ ಊಟ ಮಾಡಿಕೊಂಡು ಬಂದ್ಬಿಟ್ವಿ. ಬೆಣ್ಣೆ ದೋಸೆ ತೊಗೊಂಡ್ವಿ ಫ್ರೆಂಡ್ಸ್. ಅಲ್ಲಿ ದೋಸೆ ಮಾತ್ರ ಸಿಗುತ್ತೆ ಅಂತೆ, ಅದಕ್ಕೆ ದೋಸೆನೇ ತಿಂದು ಹೋಗೋಣ ಅಂತ ಬೆಣ್ಣೆ ದೋಸೆ ಆರ್ಡ್ರ್ ಮಾಡಿ ತಿನ್ಕೊಂಡು ಮನೆಗೆ ಬಂದ್ವಿ. ಇನ್ನು ಮತ್ತೆ ಎಲ್ಲಿಗೂ ಹೋಗಿರಲಿಲ್ಲ. ಆಗಲೇ ಟೈಮ್ ಆಗಿತ್ತು. ಮಕ್ಕಳು ಸ್ವಲ್ಪ ಜಾಸ್ತಿನೇ ಆಟ ಆಡಿದ್ರು, ಇನ್ನೆಲ್ಲಿಗೂ ಹೋಗಲಿಲ್ಲ. ಇನ್ನೊಂದು ಪ್ಲೇಸ್ ಹತ್ರ ಹೋಗೋಣ ಅಂದ್ಕೊಂಡಿದ್ರಿ, ಆದರೆ ಆಗಲಿಲ್ಲ ಹೋಗೋಕ್ಕೆ.
ಹಾಯ್ ಫ್ರೆಂಡ್ಸ್, ಬೆಳಗ್ಗೆ ಹೋಗಿದ್ದಕ್ಕೆ ಈಗ ಬಂದ್ವಿ ಮನೆಗೆ. ಆಗಲೇ 4:45 ಆಗ್ತಾಯಿದೆ ಟೈಮು. ಅಲ್ಲೇ ಹೋಟ್ಲಲ್ಲೇ ಊಟ ಮಾಡ್ಕೊ ಬಂದ್ವಿ. ಇವಾಗೇನು ಅಡುಗೆ ಮಾಡೋಂಗಿಲ್ಲ. ಆಗಲೇ ನಮ್ಮ ಅಕ್ಕ, ನನ್ನ ಮಗಳು, ನನ್ನ ಮಗ ಎಲ್ಲರೂ ಮಲ್ಕೊಂಡವ್ರೆ ಪಾಪ. ಅವ್ರಿಗೂ ಬೆಳಗ್ಗೆಯಿಂದ ಸುತ್ತಾಡಿ ಸುಸ್ತಾಗೈತೆ, ಮಲ್ಕೊಬಿಟ್ರು. ನಂದು ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕಿತ್ತೆ ಬೆಳಗ್ಗೆ, ಅದನ್ನ ತಂದು ಹಾಕಿದ್ದೀನಿ. ಇನ್ನು ಇವಾಗ ತೆಗ್ದಿರೋ ಬಟ್ಟೆ ಎಲ್ಲ ಹಾಕಿದ್ದೀನಿ ವಾಷಿಂಗ್ ಮಿಷಿನ್ಗೆ. ಅವನ್ನೆಲ್ಲ ಜಾಲಿಸಿ ಮತ್ತೆ ಒಣ ಹಾಕಬೇಕು. ಇನ್ನೇನು ಕೆಲಸ ಇಲ್ಲ ಫ್ರೆಂಡ್ಸ್, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಆಗಲೇ ಗಾಳಿ ಬೀಸ್ತೈತೆ ತಣ್ಣಗೆ.
ಮಳೆಗಿನ ಬರ್ಬೋದೇನೋ. ನಾವು ಬರೋಷ್ಟರೊಳಗೆ ಗಾಳಿ ತಣ್ಣಗೆ ಬೀಸ್ತಾಯಿತ್ತು, ಮೋಡ ಎಲ್ಲ ಮುಚ್ಕೊಂಡೈತೆ. ವಿಡಿಯೋ ನಾನು ಇನ್ನೇನು ಕಂಟಿನ್ಯೂ ಮಾಡೋಕ್ಕೆ ಹೋಗ್ತಾಯಿಲ್ಲ ಫ್ರೆಂಡ್ಸ್. ವಿಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ ಫ್ರೆಂಡ್ಸ್.